ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಪೃಥ್ವಿಲಿಂಗವೆಂದು ಹತರಾದರು ಕೆಲವರು, ಅಪ್ಪುಲಿಂಗವೆಂದು ತಪ್ಪಿದರು ಶಿವನ ನರಿಯದೆ ಹಲವರು, ತೇಜಲಿಂಗವೆಂದು ವಾದಿಸಿ ಕೆಟ್ಟರು ಕೆಲವರು, ವಾಯುಲಿಂಗವೆಂದು ಘಾಸಿಯಾದರು ಹಲವರು, ಆಕಾಶಲಿಂಗವೆಂದು ಶೂನ್ಯವಾದಿಗಳಾದರು ಹಲವರು, ಚಂದ್ರ ಸೂರ್ಯರು ಲಿಂಗವೆಂದು ಭ್ರಮಣೆಯಲ್ಲಿ ತಿರುಗುತ್ತಿಪ್ಪರು ಹಲವರು, ಆತ್ಮಲಿಂಗವೆಂದು ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳ ಯೋನಿಯೊಳಗೆ ಜನಿಸುತ್ತಿಪ್ಪರು ಹಲವರು. ಇಂತೀ ಶಿವನ ಲೀಲಾ ಸಂಚವನರಿಯದೆ ಶಿವನು ಜಗತ್ತಿಗೆ ಮರೆಯ ಮರವೆಯ ನಿಕ್ಕಿ ಆಡಿಸುವನು. ಜಗತ್ತಿನ ಹುಸಿ ವಚನವ ತೊಡೆದು ನಿಜಗುರು ಲಿಂಗ ಜಂಗಮದ ನಿತ್ಯ ಪ್ರಸಾದವ ತೋರಿದಾತ ಸಂಗನ ಬಸವಣ್ಣ ಕಾಣ ಕಲಿದೇವರ ದೇವಯ್ಯ. ಇದು ಮಡಿವಾಳ ಮಾಚಿದೇವರ ವಚನ. ಮಡಿವಾಳ ಮಾಚಿದೇವರನ್ನ ಅಥವಾ ಎಲ್ಲ ಶರಣರನ್ನು ಕೈಲಾಸಕ್ಕೋ ಅಥವಾ ಶೈವ ಪಂಥಕ್ಕೋ ಕಟ್ಟಿದಂತಹವರು ಮುಂದಿನವರ ಪುರಾಣಕಾರರ ಅಚಾತುರ್ಯ ಅಂತ ಹೇಳೋಣ ಅಥವಾ ಉದ್ದೇಶಪೂರ್ವಕವಾಗಿ ಮಾಡಿದ್ರು ಅಂತ ಹೇಳೋಣ, ಗೊತ್ತಿಲ್ಲ. ಆದ್ರೆ ಪಕ್ಕ ನಿರಾಕಾರ ಪರಮಾತ್ಮನನ್ನ ಪ್ರತಿಪಾದಿಸಿದವರು ಶರಣರು, ಏಳ್ನೂರ ಎಪ್ಪತ್ತು ಅಮರಗಣಗಳು. ಅದರಲ್ಲಿ ಇದೊಂದು ವಿಶೇಷವಾದ ವಚನ. ಈ ಸೃಷ್ಟಿಯಾಗಬೇಕಾದ್ರೆ ಅಷ್ಟತನು ಮೂರ್ತಿ ಬೇಕು ಅಂತ ಹೇಳ್ತಾರೆ. ಪೃಥ್ವಿ, ಅಪ್, ತೇಜ, ವಾಯು, ಆಕಾಶ, ಚಂದ್ರ, ಸೂರ್ಯ ಮತ್ತು ಆತ್ಮ. ಇಲ್ಲಿ ಚಂದ್ರ ಅಂತಂದ್ರೆ ಈಗೇನು ಭೂಮಿಯ ಉಪಗ್ರಹ ಚಂದ್ರ ಇದಲ್ಲ, ಆ ಪರಿಕಲ್ಪನೆ ಮೇಲೆ ಹುಟ್ಟಿದ್ದು. ಆದ್ರೆ ಇನ್ನು ಮುಂದುವರೆದು ಹೇಳ್ಬೇಕಾದ್ರೆ ಸರಿಯಾಗಿ ಅಭ್ಯಾಸ ಮಾಡಿ, ಚಂದ್ರ ಅಂದ್ರೆ ಶೀತ ತತ್ವ, ಸೂರ್ಯ ಅಂದ್ರೆ ಉಷ್ಣ ತತ್ವ. ಆ ಅಗ್ನಿಗೆ ಒಂದೇ ತತ್ವ ಇರ್ತದೆ, ಅಗ್ನಿ. ಇವಾಗ ವಿಜ್ಞಾನ ಪ್ರೂವ್ ಮಾಡಿದೆ, ಬರೇ ಅಗ್ನಿ ತತ್ವಕ್ಕಲ್ಲ, ಸಮಸ್ತ ಈ ಸೌರಮಂಡಲಕ್ಕೆ ಅಥವಾ ಭೂಮಿಯ ಹುಟ್ಟಿಗೆ ಭೂಮಿಯ ಮೂಲ ಸೂರ್ಯ ಅನ್ನುವಂತಹದ್ದನ್ನ ಇವಾಗ ವಿಜ್ಞಾನ ಹೇಳ್ತಾ ಇದೆ. ಮತ್ತು ಅದು ಒಪ್ಪೋದಕ್ಕೂ ಸಾಧ್ಯತೆ ಇದೆ. ಒಪ್ಪಿಗೆ ಅಂದ್ರೆ ಸತ್ಯಕ್ಕೆ ತುಂಬಾ ಸಮೀಪ ಇದೆ ಅದು. ಸೂರ್ಯನಲ್ಲಿ ಸ್ಫೋಟ ಉಂಟಾಯ್ತು, ಆಮೇಲೆ ಅವನ ಶಕ್ತಿ ಅವನ ಅಣುಗಳೆಲ್ಲ ಛಿದ್ರ ಛಿದ್ರವಾಗಿ ಬೇರೆ ಬೇರೆ ಕಡೆ ಹೋಗಿ ಗ್ರಹಗಳಾಗಿ ಉಪಗ್ರಹಗಳಾಗಿ ನೆಲೆ ನಿಂತಿದಾವೆ ಅಂತಕ್ಕಂಥದ್ದನ್ನ ಒಪ್ಪಬಹುದು. ಆದರೆ ಆಧ್ಯಾತ್ಮಿಕ ಪರಂಪರೆಯಲ್ಲಿ ಭಾರತೀಯ ಬೇರೆ ಬೇರೆ ಧರ್ಮಗಳು ಕೂಡ, ಜೊತೆಗೆ ಶರಣ ಧರ್ಮವು ಈ ಅಷ್ಟತನು ಮೂರ್ತಿಗಳನ್ನು ಒಪ್ಕೊಳ್ತಾರೆ. ಒಬ್ಬ ಮನುಷ್ಯ ನಿರ್ಮಾಣ ಆಗಬೇಕಾದ್ರೆ ಪಂಚಭೂತಗಳು ಮತ್ತು ಸೂರ್ಯ, ಚಂದ್ರ, ಆತ್ಮ. ಮನುಷ್ಯನ ಬುದ್ಧಿ ವಿಕಾಸ ಆಗ್ತಾ ಆಗ್ತಾ ಇರೋ ಹಾಗೆ ಅವನ ಅನುಭವ ವಿಕಾಸ ಆಗ್ತಾ ಆಗ್ತಾ ಇರೋ ಹಾಗೆ ದೇವರ ಕಲ್ಪನೆಯು ಕೂಡ ವಿಕಾಸ ಆಗ್ತಾ ಆಗ್ತಾ ಬಂತು. ಮೊದಲು ಪೃಥ್ವಿಯೇ ದೇವರು ಅಂತ ಅನ್ಕೊಂಡಿದ್ದ. ಯಾಕೆ ಅಂದ್ರೆ ಆಶ್ರಯ ಕೊಟ್ಟಿದೆ, ಆಮೇಲಿಂದ ಗಿಡ ಮರಗಳನ್ನು ಬೆಳೆಸ್ತದೆ, ನೀರನ್ನು ಹರಿಸ್ತದೆ, ನಮಗೆಲ್ಲ ಬದುಕನ್ನ ಕೊಟ್ಟಿದೆ. ಪೃಥ್ವಿಯೇ ದೇವರು, ಪೃಥ್ವಿ ತಾಯಿ, ಭೂಮಿ ತಾಯಿ ಅಂತ ಹೇಳುವಂತಹದ್ದೆಲ್ಲ ಕಾಣ್ತೀವಿ ನಾವು. ಅದನ್ನ ನಿರಾಕರಿಸ್ತಾರೆ ಶರಣರು. ಯಾಕಂದ್ರೆ ಇಷ್ಟು ಅಗಾಧವಾಗಿ ಸುತ್ತುತ್ತಾ ಇರ್ತಕ್ಕಂಥ ಪೃಥ್ವಿಗೆ ಪ್ರಜ್ಞೆ ಅನ್ನುವಂಥದ್ದಿಲ್ಲ ಅನ್ನುವಂಥದ್ದು ಮೇಲ್ನೋಟಕ್ಕೆ ಕಾಣುತ್ತೇವೆ. ಒಳನೋಟ ಹೇಗಿದೆಯೋ ಗೊತ್ತಿಲ್ಲ. ನೀವು ದೇವ, ಯಾಕಂದ್ರೆ ದೇವರ ಸಾಕ್ಷಾತ್ಕಾರದಲ್ಲಿ ಒಬ್ಬೊಬ್ಬರ ಅನುಭವ ಒಂದೊಂದ್ ತರ ಇರುತ್ತೆ. ಎಲ್ಲರಿಗೂ ಒಂದೇ ರೀತಿ ಅನುಭವ ಆಗ್ಬೇಕು ಅಂತ ಇಲ್ಲ. ಒಟ್ಟಾರೆ ಸಾಮಾನ್ಯ ಜನರು ಗೊತ್ತಿರೋ ಹಾಗೆ, ಸಾಮಾನ್ಯ ಜ್ಞಾನಕ್ಕೆ ತಿಳಿಯೋ ಹಾಗೆ ಪೃಥ್ವಿ ಎನ್ನುವಂಥದ್ದು ಪೃಥ್ವಿ ತಾಯಿ, ಭೂಮಿ ತಾಯಿ ಅಂತ ಬಳಸ್ತಾರಲ್ಲ, ವಾಸ್ತವಿಕವಾಗಿ ಭೂಮಿಗೆ ಪ್ರಜ್ಞೆ ಇಲ್ಲ. ಯಾಕಂದ್ರೆ ಈ ಗಣಿಗಾರಿಕೆ ಮಾಡ್ತಾ ಇದ್ದಾರೆ. ಆಕೆ ನಿಜವಾಗಿ ಪೃಥ್ವಿಗೆ ಆ ಆ ಪ್ರಜ್ಞೆ ಇದ್ದಿದ್ರೆ ಆ ಗಣಿಗಾರಿಕೆ ಮಾಡ್ತಕ್ಕಂಥವ್ರಿಗೆ ಅವಾಗ್ಲೇ ಶಿಕ್ಷೆ ಆಗ್ಬೇಕಾಗಿತ್ತು, ಅಲ್ಲೇ ಭೂಕಂಪ ಆಗ್ಬೇಕಾಗಿತ್ತು. ಅಲ್ಲೇನಾಗಲ್ಲ. ಅಂದ್ರೆ ಭೂಮಿಯನ್ನ ತಾಯಿ ಅಂತ ಪೂಜೆ ಮಾಡಿ, ಭೂಮಿ ಪೂಜೆ ಮಾಡೇ ಅಗದು ಕೊರೆದು ತೋಡಿ ಎಲ್ಲ ಕೆಡಿಸ್ಬಿಟ್ಟಿದ್ದಾರೆ. ಆದ್ರಿಂದ ಪೃಥ್ವಿ ದೇವರಲ್ಲ, ಪೃಥ್ವಿ ಲಿಂಗ ಅಲ್ಲ, ಅಥವಾ ಪೃಥ್ವಿಗೆ ಅಂತಿಮ ಶಕ್ತಿ ಇಲ್ಲ ಅನ್ನುವಂತಹದ್ದನ್ನ ಇಲ್ಲಿ ಹೇಳ್ಬೇಕಾಗಿದೆ ಮಡಿವಾಳ ಮಾಚಿದೇವ್ರಿಗೆ. ನಿರಾಕಾರ ಪರಮಾತ್ಮ ಅದನ್ನ ಗುರುಲಿಂಗ ಜಂಗಮ ಸ್ವರೂಪದಲ್ಲಿ ಬಸವಣ್ಣನವರು ತೋರಿಸ್ಕೊಟ್ರು ಅಂತ ಹೇಳೋದಕ್ಕೆ ಅವ್ರು ಹೇಳ್ತಾರೆ, ಪೃಥ್ವಿಲಿಂಗವೆಂದು ಹತರಾದರು ಕೆಲವರು. ಅನೇಕ ಜನ ಪೃಥ್ವಿ ದೇವರು ಅಂತ ತಿಳ್ಕೊಂಡು ಸತ್ತು ಹೋದ್ರು, ನಿಜವನ್ನು ಅರಿಲಾರದೆ ಸತ್ತು ಹೋದ್ರು. ಅಪ್ಪು ಲಿಂಗವೆಂದು ತಿಳಿದು ಶಿವನ ನರಿಯದೆ ಹಲಬರು. ಅಪ್ಪು ಲಿಂಗವೆಂದು ತಪ್ಪಿದರು ಶಿವನ ನರಿಯದೆ ಹಲಬರು. ಈಗ ನೋಡ್ತಾ ಇದ್ದೀರಿ, ತ್ರಿವೇಣಿ ಸಂಗಮ ಅದು ದೇವರ ಸ್ಥಾನ, ಅಲ್ಲೋದ್ರೆ ಉದ್ಧಾರ ಆಗ್ಬಿಡ್ತೀವಿ. ಐವತ್ತು ಕೋಟಿ ಜನ, ಆಕ್ಚುಲಿ ಇಪ್ಪತ್ತಾರನೇ ತಾರೀಕುವರೆಗೂ ನಲವತ್ತೈದು ಕೋಟಿ ಜನ ಬರ್ಬೋದು ಅಂತ ನಿರೀಕ್ಷೆ ಮಾಡಿದ್ರು. ಈಗಾಗ್ಲೇ ಇನ್ನೂ ಹದಿನೈದು ಹನ್ನೆರಡು ದಿವಸ ಇದೆ, ಈಗಾಗ್ಲೇ ಮೀರಿ ಹೋಗ್ಬಿಟ್ಟಿದೆ ಎಲ್ಲ, ಐವತ್ತು ಕೋಟಿ ದಾಟ್ ಹೋಗ್ಬಿಟ್ಟಿದೆ. ಇವತ್ತು ಐವತ್ತೇನು ಐವತ್ತೊಂದು ಕೋಟಿನೇ ಆಗಿರ್ಬೋದೇನೋ. ಅಂದ್ರೆ ಸು ಮನುಷ್ಯ ಸುಲಭವಾಗಿದ್ದಕ್ಕೆ ಯಾವಾಗ್ಲೂ ಆ ಅದರಲ್ಲಿ ಪುಣ್ಯ ಪ ಸುಲಭ ಪುಣ್ಯ ಪಡಿಬೇಕು ಅಂತ ಆಶ ಆಶಿಸ್ತಾನೆ. ಖಂಡಿತವಾಗೂ ಪುಣ್ಯ ಬರಲ್ಲ. ಮತ್ತೆ ಯಾರ್ಯಾರು ಹೋಗ್ತಿದಾರೆ ಅಂತಂದ್ರೆ, ಯಾರು ತಾಯಿ ತಂದೆಗಳನ್ನ ಸರಿಯಾಗಿ ನೋಡ್ಕೊಳಲ್ವೋ, ಕುಡ್ತದ ಚಟಕ್ ಬಲಿಯಾಗ್ಯಾರೋ, ಆಮೇಲಿಂದ ಅವ್ರ ಜೀವನದಲ್ಲಿ ಏನು ಸರಿಯಾಗಿ ಇಟ್ಕೊಂಡಿಲ್ಲ ಅಂತವ್ರು ಕೂಡ ಹೆಂಗೋ ದುಡ್ಡು ಒದಿಸ್ಕೊಂಡು ಹೇಗೋ ಸ್ನೇಹಿತರನ್ನ ಕೂಡಿಸ್ಕೊಂಡು ಒಟ್ಟು ಹೋಗಿ ಬರ್ತಾರೆ. ಹೋಗಿ ಮುಳುಗಿ ಧನ್ಯರಾದ್ವಿ ಅಂತ ಬಂದ್ಬಿಡ್ತಾರೆ. ಹಾ, ಸಾಲ ಮಾಡಿ ಹೊರಟಿರ್ಬೋದು, ಎಷ್ಟೋ ಎಲ್ಲ ಊರಲ್ಲಿ ಹೋಗಿದ್ದಾರೆ. ಅಂದ್ರೆ ಅಪ್ಪು ಲಿಂಗವೆಂದು ತಪ್ಪಿದರು ಶಿವನ ನರಿಯದೆ ಹಲವರು. ಅಂದ್ರೆ ಇವರೆಲ್ಲ ಹೋಗಿದ್ದು ಅವ್ರ ಸಮಯ, ಶಕ್ತಿ, ಹಣ ಎಲ್ಲವೂ ಹಾಳು, ಜೀವನೇ ಹೊರಟೋಯ್ತಲ್ಲ, ಎಷ್ಟು ಜನರದ್ದು ಪ್ರಾಣ ಹೊರಟೋಯ್ತು.
ಇವತ್ತು ಮತ್ತೆ ಹತ್ತು ಜನ ಡೆತ್ ಆದ ಸರ್.
ಹೌದಾ? ಆ, ಓ, ಆಕ್ಸಿಡೆಂಟ್.
ಕಾರು ಮತ್ತು ಟ್ರಕ್.
ಹೌದು, ಏಳು ಜನ ಜಗದ ಮೇಲೆ.
ಹ್ಮ್ ಅಂದ್ರೆ ಈ ತರ ಅಂದ್ರೆ ಇದೇನಿದೆಯಲ್ಲ, ಇದು ನೀರು ದೇವ್ರು ಅಂತ ಒದ್ದಾಡ್ತಿರೋದು ಎಲ್ಲ ಹಾಳು.
ಹನ್ನೊಂದು ಜನಕ್ಕೆ ಸೀರಿಯಸ್.
ಖಂಡಿತವಾಗಿ ಒಂದೇ ಒಂದ್ ಎಳ್ಕಾಳಷ್ಟು ಪುಣ್ಯ ಬಂದಿರಲ್ಲ, ಒಂದ್ ಎಳ್ಕಾಳಷ್ಟು ಪುಣ್ಯ ಬಂದಿರಲ್ಲ. ಆಮೇಲೆ ಅಲ್ಲಿ ಹೋಗೋ ಹೊತ್ತಿಗೆ, ಹೋಗಿ ಬರೋ ಹೊತ್ತಿಗೆ ಆರೋಗ್ಯ ಕೆಡುತ್ತೆ, ಆಮೇಲೆ ಸುಸ್ತಾಗತ್ತೆ. ಆಯ ಒಂದೊಂದ್ ಎರಡು ದಿವ್ಸ ಕೆಲಸ ಮಾಡಕ್ ಆಗಲ್ಲ ಅವರಿಗೆ, ಏನು ಕೆಲಸ ಮಾಡಕ್ ಆಗಲ್ಲ, ಅಷ್ಟು ಆಯಾಸ ಆಗಿರುತ್ತೆ. ಬೇಕಾ ಇದು? ಅಗತ್ಯ ಇದೆಯಾ? ಮೋದಿ ಅಂತವ್ರು, ರಾಷ್ಟ್ರಪತಿ ಅಂತವ್ರು ಸರ್ಕಾರಿ ಖರ್ಚಲ್ಲಿ ಹೋಗ್ಬಿಟ್ಟು ವಿಮಾನದಲ್ಲಿ ಹೋಗಿ ಮುಳುಗ್ ಬರ್ತಾರೆ, ಏನ್ ತೊಂದ್ರೆ ಇಲ್ಲ. ನೀವು ಅವ್ರು ಹೋದ್ರು ಅಂತ ಹೇಳಿ ಅಥವಾ ಯಾರೋ ಸಾಧುಗಳು ಹೇಳಿದ್ರು ಅಂತ ಹೇಳಿ ಎಲ್ಲ ಗೊತ್ತಿದ್ದಂತವ್ರು ಹೋಗಿ ಮುಳುಗಿದ್ರೆ ಎಷ್ಟು ಅನ್ಯಾಯ ಮಾಡ್ಕೊಳ್ತೀರಲ್ಲ, ನಿಮಗೆ ನೀವೇ ತೊಂದರೆ ಮಾಡ್ಕೊಳ್ತೀರಲ್ಲ. ಆದ್ರಿಂದ ಮಡಿವಾಳ ಮಾಚಿದೇವರು ಅವತ್ತೇ ಹೇಳ್ತಾರೆ, ಅಪ್ಪು ಲಿಂಗವೆಂದು ತಪ್ಪಿದರು ಶಿವನ ನರಿಯದೆ ಹಲಬರು. ನೀರ್ ದೇವರು ಅಂತ ತಿಳ್ಕೊಂಡು ತಪ್ಪು ಮಾರ್ಗವನ್ನು ಹಿಡಿದು ಶಿವನನ್ನ ಅರಿಲಿಲ್ಲ, ಪರಮಾತ್ಮನ ಕಳ್ಕೊಂಡ್ರು. ತೇಜಲಿಂಗವೆಂದು ವಾದಿಸಿ ಕೆಟ್ಟರು ಕೆಲವರು. ತೇಜ ಅಂದ್ರೆ ಬೆಂಕಿ, ಬೆಂಕಿ ಆ ಸೂ ಅಥವಾ ಸೂರ್ಯ, ಸೂರ್ಯ ಮುಂದ್ ಬರ್ತಾನೆ, ಇಲ್ಲಿ ಅಗ್ನಿ ದೇವ್ರು ಅಂತೇಳಿ ಯಾಗ ಯಜ್ಞ ಮಾಡೋದು, ಆಮೇಲಿಂದ ಅದಕ್ಕೆಲ್ಲ ಬಲಿ ಕೊಡೋದು, ಅದಕ್ಕೆ ಪ್ರಾಣಿಗಳನ್ನ ಹಾಕೋದು, ಆಮೇಲೆ ಬಟ್ಟೆಗಳನ್ನ ಸುಡೋದು, ತುಪ್ಪ ಸುಡೋದು, ಈ ತರ ಅಗ್ನಿ ದೇವರು ಅಂತ ತಿಳ್ಕೊಂಡು, ತೇಜ ಅಂತ ಬೆಂಕಿ ದೇವರು ಅಂತ ತಿಳ್ಕೊಂಡು ವಾದಿಸಿ ಅನೇಕ ಜನ ಕೆಟ್ಟು ಹೋದ್ರು. ವಾಯುಲಿಂಗವೆಂದು ಘಾಸಿಯಾದರು ಹಲವರು. ಗಾಳಿ ನಮಗೆ ಪ್ರಾಣವಾಯು ನಿಜ, ಆಕ್ಸಿಜನ್ ಕೊಡುತ್ತೆ, ರೋಗ ನಿವಾರಣೆ ಆಗತ್ತೆ, ಎಲ್ಲ ಒಪ್ಕೊಳ್ತಕ್ಕಂಥದ್ದೇ. ಆದ್ರೆ ಆ ಗಾಳಿಯನ್ನ ಬೀಸಿ ತಾನೇ ತಾನೇ ಗಾಳಿ ಬೀಸ್ತಾ ಇಲ್ಲ, ಅದರ ಹಿಂದೆ ಪರಮಾತ್ಮನ ಶಕ್ತಿ ಇದೆ ಎಲ್ಲದರಲ್ಲೂ ಹಿಂದೆ. ಈಗ ಭೂಮಿ ಒಂದು ಗಂಟೆಗೆ ಲಕ್ಷ ಕಿಲೋಮೀಟರ್ ವೇಗದಲ್ಲಿ ಸುತ್ತಾ ಇದೆ, ಲಕ್ಷ ಕಿಲೋಮೀಟರ್ ವೇಗದಲ್ಲಿ ಒಂದ್ ಗಂಟೆಗೆ. ಅಂತಹ ವೇಗವಾಗಿ ಚಲಿಸ್ತಕ್ಕಂಥ ವಾಹನವನ್ನ ಮನುಷ್ಯ ಇನ್ನು ಯುದ್ಧ ವಿಮಾನಗಳನ್ನು ಕೂಡ ಕಂಡುಹಿಡಿಯಕ್ಕಾಗಿಲ್ಲ, ನಿಜ. ಆಮೇಲೆ ನೀರು ಸೃಷ್ಟಿ ಆಗೋದಾಗ್ಲಿ, ಗಿಡ ಬೆಳ್ಕೊಡೋದಾಗ್ಲಿ, ಇದೆಲ್ಲ ಭೂಮಿ ತನ್ನಿಂದ ತಾನೇ ಮಾಡ್ತಾ ಇಲ್ಲ. ಆ ಭೂಮಿಯ ಹಿಂದೆ ಪರಮಾತ್ಮನ ಶಕ್ತಿ ಇದೆ, ನೀರಿನ ಹಿಂದೆ ಪರಮಾತ್ಮನ ಶಕ್ತಿ ಇದೆ, ವಾಯುವಿನ ಹಿಂದೆ, ಗಾ ಗಾಳಿಯ ಹಿಂದೆ, ಮತ್ತೆ ಅಗ್ನಿಯ ಹಿಂದೆ, ಪ್ರತಿಯೊಂದರ ಹಿಂದೆ ಆ ಪರಮಾತ್ಮನ ಶಕ್ತಿ ಇದೆ ಅಂತ ತಿಳ್ಕೊಂಡು ಎಲ್ಲವೂ ಕೆಲಸ ಮಾಡ್ತಾ ಇದಾವೆ ಪಂಚಭೂತಗಳು. ಪಂಚಭೂತಗಳು ಸ್ವಾಭಾವಿಕವಾಗಿ ಅವಕ್ಕೆ ಸ್ವಾತಂತ್ರ್ಯ ಇಲ್ಲ, ಪ್ರಜ್ಞೆಯೂ ಇಲ್ಲ. ಪ್ರಾಣಿಗಳಿಗೆ ಪ್ರಜ್ಞೆ ಇಲ್ಲ ಪಾಪ. ಪ್ರಾಣಿಗಳು ಇನ್ನು ವಿಕಸಿತ ಜೀವಗಳು. ಈ ಪಂಚಭೂತಗಳು ಹೋಲಿಕೆ ಮಾಡಿದ್ರೆ ಆನೆ, ಹುಲಿ, ಸಿಂಹ, ಆಮೇಲಿಂದ ಗೋವುಗಳು, ಇವೆಲ್ಲ ವಿಕಸಿತ ಜೀವಗಳು. ಆ ಅವಕ್ಕೆ ಪ್ರಜ್ಞೆ ಇಲ್ಲ, ಅವಕ್ಕೆ ಒಂದು ನಿರ್ದಿಷ್ಟವಾದಂತ ನೀತಿ ನಿಯಮಗಳು ಇಲ್ಲ, ಪ್ರಕೃತಿ ದತ್ತವಾಗಿ ಬದುಕ್ತಾವು. ಆದ್ರೆ ನೈತಿಕತೆ ಅಥವಾ ಧಾರ್ಮಿಕತೆ ಅವಕ್ಕೆ ಗೊತ್ತಿಲ್ಲ. ಆದ್ರಿಂದ ಈ ವಾಯುಲಿಂಗವೆಂದು ಆ ಅನೇಕ ಜನ ಘಾಸಿ ಆಗ್ತಾರೆ. ಆಮೇಲೆ ಆಕಾಶಲಿಂಗವೆಂದು ಶೂನ್ಯವಾದಿಗಳಾದರು ಹಲವರು. ಈ ಜೈನ ಪದ್ಧತಿ ಅಲ್ಲಿ ಅಲೌಕಿಕ ಆಕಾಶ ಅಂತ ಕರೀತಾರೆ ಪರಮಾತ್ಮನಿಗೆ. ಲೌಕಿಕ ಆಕಾಶ ಜಡ, ಅಲೌಕಿಕ ಆಕಾಶ ಚೈತನ್ಯ. ಅಂದ್ರೆ ದೇವರು ಅಂತ ಹೇಳಲ್ಲ ಅವರು. ಈಗ ಅವರಲ್ಲೂ ಶುರು ಮಾಡಿದ್ದಾರೆ, ತೀರ್ಥಂಕರನ್ನೇ ದೇವರು ಅಂತ ಹೇಳ್ತಾರೆ. ಜಿನವಾಸಿಗಳಾದರು, ಜಿನೇಂದ್ರ, ಜೈ ಜಿನೇಂದ್ರ, ಈ ರೀತಿ ಎಲ್ಲ ಶುರು ಆಗಿದೆ. ಆ ತೀರ್ಥಂಕರರನ್ನೇ ದೇವರು ಅವತಾರ ಅಥವಾ ದೇವರು ಅಂತ ಹೇಳಿ ಭಾವಿಸ್ಕೊಂಡಿದ್ದಾರೆ. ಅಂದ್ರೆ ಸಾಂಪ್ರದಾಯಿಕವಾಗಿ ಭಾರತದಲ್ಲಿ ವೈದಿಕ ಮತ್ತು ಶೈವ ಪದ್ಧತಿ ಏನು ರೂಢಿ ರೂಢಿಸ್ಕೊಂಡು ಬಂದಿತ್ತೋ ಅದನ್ನ ಅವರು ಕೂಡ ಅಳವಡಿಸ್ಕೊಂಡಿದ್ದಾರೆ. ಅಂದ್ರೆ ಆಕಾಶಲಿಂಗ ಅಂತ ಹೇಳಿ ಹೇಳಿ ನಂಬಿಕೊಂಡು ಶೂನ್ಯವಾದಿಗಳಾದರೂ ಚಂದ್ರ ಸೂರ್ಯರು ಲಿಂಗವೆಂದು ಭ್ರಮೆ ಭ್ರಮಣೆಯಲ್ಲಿ ತಿರುಗುತ್ತಿಪ್ಪರು ಹಲಬರು. ಚಂದ್ರ ಸೂರ್ಯರು ದೇವರು ಅಂತ ತಿಳ್ಕೊಂಡು ಪೂಜೆ ಮಾಡಿ ಅವ್ರಿಗೆ ಅರ್ಘ್ಯ ಕೊಟ್ಟು ಮತ್ತೆ ಏನೆಲ್ಲ ಮಾಡಿ ಅವರು ಹತ ಭ್ರಮಣೆ ಭ್ರಮಣೆಯಲ್ಲಿ ತಿರುಗ್ತಾ ಇದ್ದಾರೆ. ಸೂರ್ಯಚಂದ್ರ ಹೆಂಗ್ ತಿರುಗ್ತಾ ಇದ್ದಾರೋ ಹಾಗೆ ಇವರು ಭ್ರಮಣೆಗೆ ಒಳಗಾಗಿ ತಿರುಗ್ತಾ ಇದ್ದಾರೆ. ಆತ್ಮಲಿಂಗವೆಂದು ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳ ಯೋನಿಗಳಿಗೆ ಯೋನಿಗಳ ಒಳಗೆ ಜನಿಸುತ್ತಿಪ್ಪರು ಹಲವರು. ಎಲ್ಲರೂ ಬರ್ಲೇಬೇಕು. ಎಂಬತ್ನಾಲ್ಕು ಲಕ್ಷ ಯೋನಿ ಅವರು ಒಪ್ರಿ ಬಿಡ್ಲಿ, ಅದು ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ಸ್ಪೀಶೀಸ್ ಸ್ವಲ್ಪ ಕಡಿಮೆ ಅನ್ನಿಸ್ಬೋದು ನಿಮಗೆ. ಆದ್ರೆ ವಿಕಾಸದ ಹಂತದಲ್ಲಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಆತ್ಮ ವಿಕಾಸ ಆಗ್ತಾ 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 ಬಂದಿದೆ.
ಆ ಆತ್ಮವೂ ಕೂಡ ದೇವರಲ್ಲ, ಆತ್ಮವೂ ಕೂಡ ಲಿಂಗ ಅಲ್ಲ. ಇಂತಿ ಶಿವನ ಲೀಲಾ ಸಂಚವನರಿಯದೆ ಶಿವನು ಜಗತ್ತಿಗೆ ಮರವೇ ನಿಕ್ಕಿ ಆಡಿಸುವನು. ಅಂದ್ರೆ ಶಿವನೇ ಈ ಮರೆಯನ್ನು ಮರವೆಯನ್ನ ಒಡ್ಡಿರ್ತಕ್ಕಂಥದ್ದು, ಮಾಯೆಯನ್ನ ಆವರಿಸಿರ್ತಕ್ಕಂಥದ್ದು ಯಾರಪ್ಪ ಅಂದ್ರೆ ಶಿವನೇ. ಯಾಕಂದ್ರೆ ಜಗತ್ತು ನಡಿಬೇಕಾಗಿದೆ. ಈ ಸುಲಭವಾಗಿ ಪಾರಾಗಕ್ಕಾಗಲ್ಲ. ಬರೀ ಸಾಮಾನ್ಯ ಲೌಕಿಕರುಗಳು ಅವ್ರನ್ನ ಬಿಟ್ಬಿಡಿ, ಸಾಧಕರನ್ನು ಕೂಡ ನೋಡಿ. ಈಗ ದೇವರ ಹೆಸರಿನಲ್ಲೇ, ಕುಂಭಮೇಳದ ಹೆಸರಿನಲ್ಲೇ ಸಾವಿರಾರು ಜನ, ಲಕ್ಷಾಂತರ ಜನ, ಕೋಟ್ಯಂತರ ಜನ ಒದ್ದಾಡಿ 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 ಹಿಂಸೆ ಪಟ್ಕೊಂಡು ಪರಮಾತ್ಮನನ್ನ ಕಾಣಲಾರದೆ ಇದ್ದಾರೆ ಅಂತಂದ್ರೆ ಇದು ಶಿವನು ನೊಡ್ಡಿದ ಮಾಯೆ. ಈ ಸಂಚವನರಿಯದೆ, ಇಲ್ಲಿ ಸಂಚ ಅಂದ್ರೆ ರಹಸ್ಯ, ಗುಟ್ಟು. ಈ ಗುಟ್ಟನ್ನ ಅರಿಲಾರದೆ ಅನೇಕ ಜನ ಹತರಾಗಿ ಹೋಗ್ತಾ ಇದ್ದಾರೆ. ಶಿವನು ಜಗತ್ತಿಗೆ ಮರವೇ ನಿಕ್ಕಿ ಆಡಿಸುವನು, ಜಗತ್ತಿನ ಹುಸಿ ವಚನವ ತೊಡೆದು. ಬಸವಣ್ಣವ್ರು ಏನ್ ಮಾಡಿದ್ರು? ಈ ಜಗತ್ತು ಹೇಳ್ತಿತ್ತಲ್ಲ, ಅಂದ್ರೆ ಪೃಥ್ವಿಲಿಂಗ, ಅಪ್ಪುಲಿಂಗ, ವಾಯುಲಿಂಗ, ಅಗ್ನಿಲಿಂಗ ಇವೆಲ್ಲವನ್ನೂ ತೊಡೆದು, ಹುಸಿ ವಚನವನ್ನ ನಿವಾರಿಸಿ ತೊಡೆದು ನಿಜ ಗುರುಲಿಂಗ ಜಂಗಮದ ನಿತ್ಯ ಪ್ರಸಾದವ ತೋರಿದಾತ ಸಂಗನ ಬಸವಣ್ಣ ಕಲಿದೇವರ ದೇವಯ್ಯ. ಅಂದ್ರೆ ಸತ್ಯ ಮಾರ್ಗವನ್ನು ತೋರಿಸಿ ಗುರುಲಿಂಗ ಜಂಗಮ ನಿಮ್ಮೊಳಗೆ ಇದೆಯಪ್ಪ, ಅರಿವೇ ಗುರು, ಪ್ರಾಣವೇ ಲಿಂಗ ಮತ್ತು ಸುಜ್ಞಾನವೇ ಜಂಗಮ. ನಿಮ್ಮನ್ನು ಬಿಟ್ಟು ದೇವರು ಎಲ್ಲೂ ಇಲ್ಲ ಹೊರಗಡೆ, ನಿಮ್ಮೊಳಗಡೆ ನೋಡಿ. ಜೊತೆಗೆ ಪರಸ್ಪರರನ್ನ ದೇವರು ಅಂತೇಳಿ ಗೌರವಿಸ್ರಿ. ಮನೆಯಲ್ಲಿರ್ಬೋದು, ಮಠದಲ್ಲಿರ್ಬೋದು, ಅಥವಾ ಸಮಾಜದಲ್ಲಿರ್ಬೋದು, ಜ್ಞಾನಿಗಳು, ಯೋಗಿಗಳು, ತ್ಯಾಗಿಗಳು, ಇವರನ್ನ ದೇವರು ಅಂತೇಳಿ ಆ ಗುರುಲಿಂಗ ಜಂಗಮ ಅಂತ ಗೌರವಿಸಿ ಅವರ ಆಶೀರ್ವಾದ, ಅವರ ಪ್ರಸಾದವನ್ನು ಪಡೆದು ಉದ್ಧಾರ ಆಗ್ರಿ. ಇದು ಸ್ವಲ್ಪ ಕಠಿಣ ಮಾರ್ಗ ಇದು. ಯಾಕಂದ್ರೆ ಈಗ ಅವ್ನ್ ಬಂದು ನಮಸ್ಕಾರ ಮಾಡಿ ನನಗೆ ಪುಣ್ಯ ಪ್ರಾಪ್ತಿ ಆಗ್ಲಿ ಅಂತಂದ್ರೆ ನಾವೇನ್ ಮಾಡ್ತೀವಿ, ಅವ್ನ್ ದೋಷ ಮೊದ್ಲು ಹೇಳ್ತೀವಿ. ಏಯ್ ನೀನ್ ಇಂಥದ್ದನ್ ಬಿಡು, ಗುಟ್ಕ ತಿನ್ನೋದ್ ಬಿಡು, ಗೊತ್ತಾಯ್ತಲ್ಲ. ಅಲ್ಲಿ ಕುಂಭಮೇಳಕ್ಕೆ ಹೋದವ್ರಿಗೆ ಯಾರಿಗಾರ ಗುಟ್ಕ ತಿನ್ನೋದ್ ಬಿಡು ಅಂತ ಹೇಳ್ತಾರ? ಯಾರು ಹೇಳ? ಯಾಕೆ ಆ ಹೇಳೋರೆ ಗಾಂಜಾ ಹೊಡಿತಾ ಇರ್ತಾರೆ. ಗಾಂಜಾ ಹೊಡೆದು ಹೊಡೆದು ಧ್ಯಾನಕ್ಕೆ ಕೂತ್ಕೊಂಡು ಶಂಭ ಮಹಾದೇವ ಅಂತ ಇರ್ಬೇಕಾದ್ರೆ ಇನ್ ಹೇಳೋರು ಯಾರು, ಹೇಳೋರು ಯಾರು, ಕೇಳೋರು ಯಾರು? ಆದ್ರಿಂದ ಗುರುಲಿಂಗ ಜಂಗಮವನ್ನು ನಂಬಿದ್ರೆ ನಾವು ಉದ್ಧಾರ ಆಗ್ತೀವಿ. ಇಲ್ಲ ಅಂತಂದ್ರೆ ಜೀವನ ಜೀವನ ನಡೆಸ್ಬೋದಷ್ಟೇ, ಆದ್ರೆ ಸತ್ಯ ಸಾಕ್ಷಾತ್ಕಾರ ಸಾಧ್ಯವಿಲ್ಲ. ಅಂತಹ ಗುರುಲಿಂಗ ಜಂಗಮದ ಮಾರ್ಗವನ್ನ ತೋರಿಸಿ ಮುಕ್ತರನ್ನಾಗಿ ಮಾಡುವ, ಮುಕ್ತರಾಗುವ ಸುಲಭ ಮಾರ್ಗವನ್ನ ಅಥವಾ ಕಠಿಣ ಮಾರ್ಗ, ಬಹಳ ಕಠಿಣ ಇದು, ಸುಲಭ ಅಂತ ತಿಳ್ಕೊಂಡಿದೀವಿ, ಎಲ್ಲವನ್ನು ಬಿಡಿಸ್ಕೊಂಡು ಬರೋದಿದೆಯಲ್ಲ ಅದು ತುಂಬಾ ಕಠಿಣ. ಅದಕ್ಕೆ ಅವತ್ತೇ ಹೇಳಿದ್ದಾರೆ, ಸಾವಿರಕ್ಕೊಬ್ಬ ಸತ್ಯ, ಲಕ್ಷಕ್ಕೊಬ್ಬ ಭಕ್ತ, ಕೋಟಿಗೊಬ್ಬ ಶರಣ.
ಕೋಟಿಗೊಬ್ಬ ಶರಣ ಅಂತ ಹೇಳ್ಬಿಟ್ಟಿದ್ದಾರೆ. ಆದ್ರಿಂದ ನೀವ್ ಯಾರು ಕುಂಭಮೇಳಕ್ಕೆ ಹೋಗದೆ ಇದ್ದವ್ರು ಏನ್ ಚಿಂತೆ ಮಾಡ್ಬೇಕಾಗಿಲ್ಲ, ಮತ್ತೆ ನಾವೇನೋ ಕಳ್ಕೊಂಡ್ವಿ ಅಂತ ಯಾರು ಅನ್ಕೋಬೇಕಾಗಿಲ್ಲ. ಇಲ್ಲೇ ಪಡ್ಕೊಳ್ಳಿ, ನೀವು ಕೋಟಿಗೊಬ್ಬರು ಆಗ್ರಿ ಅಂತ ತಿಳ್ಕೊಂಡು ಹಾರೈಸ್ತಾ ಇವತ್ತಿನ ಚಿಂತನವನ್ನ ಮುಕ್ತಾಯ ಮಾಡೋಣ. ಸರ್ವರಿಗೂ ಶರಣ ಶರಣ.